Sankranti ಹಬ್ಬವೆಂದರೆ ನಮಗೆಲ್ಲರಿಗೂ ಹರ್ಷವನ್ನು ತಂದುಕೊಡುವ ಹಬ್ಬ. ಬೆಳೆದ ಬೆಳೆಗೆ ಪೂಜೆ ಸಲ್ಲಿಸುವ ಹಬ್ಬ. ನಾವು ಬದುಕಿರುವವರೆಗೂ ನಮಗೆ ಹಾಲು ಕೊಟ್ಟು ನಮ್ಮ ಜೀವವನ್ನು ಉಳಿಸಿ ಜಮೀನನ್ನು ಉತ್ತಿ ಬೆಳೆಯುವ ಹಸು ದನ ಕರುಗಳಿಗೆ ಪೂಜೆ ಸಲ್ಲಿಸುವ ಹಬ್ಬ. ನಾಡಿನ ಪ್ರತಿ ಹಳ್ಳಿ ಹಳ್ಳಿಯಲ್ಲಿಯೂ ದನ ಕರುಗಳಿಗೆ ಕಿಚ್ಚು ಹಾಯಿಸುತ್ತೇವೆ. ರೈತರ ಕುಟುಂಬದ ಆರಾಧ್ಯ ದೈವವೆಂದರೆ ನಮ್ಮ ನಿಮ್ಮೆಲ್ಲರ ಬಸವೇಶ್ವರ. ಹಿರಿಸಾವೆ ಹೋಬಳಿಯ ಕಬ್ಬಳ್ಳಿಯ ಬಸವೇಶ್ವರ ದೇವಸ್ಥಾನ ಪ್ರತಿ ವರ್ಷದ ಸಂಕ್ರಾಂತಿ ಹಬ್ಬದ ದಿನದಂದು ಇಲ್ಲಿ ಬೃಹತ್ ಜಾತ್ರೆ ನಡೆಯುತ್ತದೆ. ಕಬ್ಬಳ್ಳಿ ಬಸವೇಶ್ವರ ಕ್ಷೇತ್ರವು ಪಂಚಲಿಂಗಗಳಿಂದ ಕೂಡಿರುವ ಪುಣ್ಯಕ್ಷೇತ್ರವಾಗಿದೆ. ಕಲ್ಲೇಶ್ವರ, ಮಲ್ಲೇಶ್ವರ, ಸೋಮೇಶ್ವರ, ಈಶ್ವರ, ಕಾಲಭೈರವೇಶ್ವರ ಮತ್ತು ಬಸವೇಶ್ವರ ದೇವಾಲಯಗಳಿವೆ. ಈ ಪುಣ್ಯಕ್ಷೇತ್ರದ ಆದಿ ದೇವತೆಯಾಗಿ, ಕ್ಷೇತ್ರದ ಪಾಲಕನಾಗಿ ಶ್ರೀ ಬಸವೇಶ್ವರ ಇಲ್ಲಿ ನೆಲೆಗೊಂಡಿದ್ದಾರೆ. ರೈತರು ವ್ಯವಸಾಯ ಆರಂಭಿಸುವ ಮುನ್ನ ಬಸವೇಶ್ವರನಿಗೆ ಪೂಜೆ ಸಲ್ಲಿಸುತ್ತಾರೆ. ಬೆಳೆ ಸಮೃದ್ಧಿಯಾಗಿ ಬೆಳೆದ ನಂತರ ಅದೇ ಬಸವೇಶ್ವರನಿಗೆ ಕೃತಜ್ಞತೆ ಸಲ್ಲಿಸಿ ಹಬ್ಬ ಆಚರಿಸಿ ಭಕ್ತಿಯಿಂದ ಪೂಜೆ ಸಲ್ಲಿಸುತ್ತಾರೆ. ಅಷ್ಟೇ ಅಲ್ಲದೆ ಇಲ್ಲಿನ ಸುತ್ತಮುತ್ತಲ ಗ್ರಾಮಸ್ಥರ ಮನೆಯಲ್ಲಿ ದನಕರುಗಳಿಗೆ ಅಷ್ಟೇ ಯಾಕೆ, ಯಾರಿಗೆ ಯಾವುದೇ ಕಷ್ಟ ನಷ್ಟಗಳು ರೋಗ ರುಜಿನಗಳು ಬಂದರೆ ಬಸವೇಶ್ವರನ ಸನ್ನಿಧಿಗೆ ಬಂದು ಹರಕೆ ಕಟ್ಟಿಕೊಳ್ಳುತ್ತಾರೆ. ಇಲ್ಲಿ ತೀರ್ಥ ಪ್ರಸಾದವನ್ನು ತೆಗೆದುಕೊಂಡು ಹೋದರೆ ಸಾಕು, ಪರಮಾತ್ಮ ಬಸವೇಶ್ವರ ಎಲ್ಲರ ಬವಣೆಯನ್ನು ನೀಗಿಸುತ್ತಾರೆ. ಎಲ್ಲರ ಕಷ್ಟಗಳನ್ನು ನಿವಾರಿಸುವ ಪರಮಾತ್ಮ ಬಸವೇಶ್ವರನ ಜಾತ್ರೆ ಪ್ರತಿ ವರ್ಷ ಸಂಕ್ರಾಂತಿಯಂದು ನಡೆಯುತ್ತದೆ. ಈ ಜಾತ್ರೆಯ ಮತ್ತೊಂದು ವಿಶೇಷವೆಂದರೆ ಸುತ್ತಲ ಸಾವಿರದ ಒಂದು ಗ್ರಾಮ ದೇವತೆಗಳ ಉತ್ಸವ ಈ ಜಾಗದಲ್ಲಿ ನಡೆಯುತ್ತದೆ. ಅಷ್ಟೇ ಅಲ್ಲದೆ ಇಲ್ಲಿ ಜಾತ್ರೆಯು ಸತತವಾಗಿ ಮೂರು ದಿನಗಳು ನಡೆಯಲಿದ್ದು, ಆ ಮೂರು ದಿನಗಳು ಸುತ್ತಲ ಗ್ರಾಮದಲ್ಲಿಯ ಹಸು ದನ ಕರುಗಳನ್ನು ತಂದು ಜಾತ್ರೆಯಲ್ಲಿ ಪೂಜಿಸುತ್ತಾರೆ. ಬಸವೇಶ್ವರ ಸ್ವಾಮಿಯ ಒಂದು ಪವಾಡ ಸದೃಶವೆಂದರೆ ಈ ಗ್ರಾಮದ ಮುಖಂಡರಿಗೆ ಹಾವು ಕಚ್ಚಿ ಬದುಕುಳಿಯುವ ಸಾಧ್ಯತೆಯೇ ಇರಲಿಲ್ಲ. ದೇವರ ಅನುಗ್ರಹವೆಂಬಂತೆ ಬಸವಣ್ಣನ ತೀರ್ಥ ಸೇವಿಸಿ ಬದುಕುಳಿದಿರುವ ಘಟನೆಯನ್ನು ಯಾರೂ ಮರೆಯುವಂತಿಲ್ಲ.
ಈ ಬಸವಣ್ಣ ಅತಿ ಹೆಚ್ಚಾಗಿ ಆ ವಿಷ ಜಂತುಗಳು ಕಡಿದ್ರೆ, ಹಾವುಗಳು ಕಡಿದ್ರೆ ಇಲ್ಲಿ ಬಂದರೆ ತೀರ್ಥ ಹಾಕ್ಸ್ಬಿಟ್ರೆ ದೇವ್ರ ಹತ್ರ ಅದು ಮೆಡಿಸಿನೇಟೆಡ್ ಆಗಿ ಅವ್ರು ಆರೋಗ್ಯವಂತರಾಗಿ ಉಳಿದವ್ರೆ. ಉದಾಹರಣೆಗೆ ನನಗೂ ಸುಮಾರು ನನ್ನ ವಯಸ್ಸು ಇಪ್ಪತ್ತು ಇಪ್ಪ ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ವಯಸ್ಸಿನಲ್ಲಿ ನಾನು ಇಲ್ಲಿ ಆವಾಗ ಇಲ್ಲಿ ಬಸ್ ಸಂಚಾರ ಇರಲಿಲ್ಲ. ನುಗ್ಗೇಹಳ್ಳಿಗೆ ಯಾರೋ ನಮ್ಮ ಸಂಬಂಧಿಕರಿಗೆ ಅಕ್ಕಿ ಕೊಡ್ಸೋಕೆ ಹೋದೆ. ಮೋಟ್ರ್ ಸೈಕಲ್ ಹೋದೆ, ಬರುವಾಗ ಮೋಟ್ರ್ ಸೈಕಲ್ ಪಂಚರ್ ಆಯಿತು. ಪಂಚರ್ ಆದ ಬುಲೆಟ್ ಮೋಟ್ರ್ ಸೈಕಲು ಅಲ್ಲೇ ಯಾರ್ದೋ ಗುಡಿಸಲು ನೂಕ್ಬಿಟ್ಟು ನಡ್ಕೊಂಡು ಬರ್ತಾಯಿದ್ದೋ. ಆ ಕತ್ಲೆಯಲ್ಲಿ ಗಿಡದ ಮೇಲೆ ಕಾಲು ಹಾಕ್ಬಿಟ್ಟೆ. ಹೀಗೆ ಹಾಕ್ತೆ. ಈಗ ಹಾಕಿದ ತಕ್ಷಣ ಅದು ಸರ್ಪ ಬಂದು ನಾನು ಕಡಿತು. ನನಗೆ ಸ್ವಲ್ಪ ಅರಿವು ಇರೋದ್ರಿಂದ ಆ ಅಕ್ಕಿ ಕೊಡ್ಸೋಕೆ ಹೋಯ್ತು ನನ್ನ ಮುಂದೆ ತಿಥಿಗೆ ಅಲ್ಲ ಮದುವೆಗೆ, ಆ ದಾರದಲ್ಲಿ ಟ್ರೈನ್ ದಾರದಲ್ಲಿ ಇಲ್ಲಿ ಫಸ್ಟ್ ಏಡಾಗಿ ಕಟ್ಟಿದೆ. ಕಟ್ಟಿ ಈ ಹೆಬ್ಬಾಗಿಲು ಬರೋ ಹೊತ್ತಿಗೆ ನನಗೆ ಪ್ರಜ್ಞೆ ಹೋಯಿತು. ನನಗೇನೆ ಪ್ರಜ್ಞೆ ಹೋಗಿ ಇಲ್ಲಿ ಈ ದೇವಸ್ಥಾನದಲ್ಲಿ ಆಗ ನಮ್ಮೂರೆಲ್ಲ ಬಂದರು, ಎಲ್ಲ ನಮ್ಮ ತಂದೆ ತಾಯಿ ಎಲ್ಲ ಸಂಬಂಧಿಕರು ಎಲ್ಲ ಇಡೀ ಗ್ರಾಮವೇ ಬಂತು. ನಮ್ಮೂರಲ್ಲಿ ಒಂದು ಏನು ಅಂದರೆ ಯಾರಿಗಾರು ಒಂದು ಹಾವು ಕಡಿದ್ರೆ ಇಲ್ಲಿ ಬಂದು ಸೇರ್ಕೊಂಡು ಅವನ ಬೆಳಗು ಮನಗಿಸ್ದಂಗೆ ನೋಡ್ಕೊಂಡವ್ರು, ಭಜನೆ ಅದು ಇದು ಮಾಡ್ಕೊಂಡು. ಸರಿ, ಅದೇ ರೀತಿ ಬಂದರು. ನನಗೆ ಆ ಪೂಜಾರಿ ತೆಂಗಿನಕಾಯಿ ಹೊಡೆದು ನೀರು ಕುಡಿಸ್ಬೇಕಾದ್ರೆ ಬಾಯಿ ಎತ್ತಕ್ಕಾತಲ್ಲ, ಅವರು ಕು ಹಿಂಸೆಯಲ್ಲಿ ಇದನ್ನು ಮಾಡಿ ತೀರ್ಥ ಹಾಕಿದರು. ಸ್ವಲ್ಪ ಹೊತ್ತಾದ್ಮೇಲೆ ಪ್ರಜ್ಞೆ ಬಂತು. ಪ್ರಜ್ಞೆ ಬಂದಾಗ ಒಬ್ಬರು ಡಾಕ್ಟ್ರ್ ಓಡ್ ಬಂದು ಅವ್ರ ಆ್ಯಂಟಿ ಪಾಯ್ಸನ್ ಡ್ರಗ್ಸ್ ತಗೊಂಬಂದು ನನಗೆ ಕೊಡ್ಲಿಕ್ಕೆ ಹೋದರು. ನಮ್ಮೂರವ್ರು ಕಟ್ ಕೊಡ್ಲಿಕ್ಕೆ ಬಿಡೋದಿಲ್ಲ. ನನಗೆ ಹುಷಾರಾಯಿತು. ಬೆಳಗ್ಗೆ ಎದ್ದು ತಿರುಗಾಡಿದೆ. ಇಲ್ಲಿ ವಿಶೇಷವಾಗಿ ವಿಷ ಜಂತುಗಳೇ ಬರೋದಿಲ್ಲ.
ಕೇಳಿದ್ರಲ್ಲ ಕ್ಷೇತ್ರದ ಬಸವೇಶ್ವರ ಮಹಿಮೆಯನ್ನ. ಸಂಕ್ರಾಂತಿ ಹಬ್ಬವನ್ನು ಆಚರಿಸುವುದರೊಂದಿಗೆ ನಾವು ಕೂಡ ಬಸವೇಶ್ವರನಿಗೆ ಪೂಜೆ ಸಲ್ಲಿಸೋಣ.